ಒಂದು ಒಳ್ಳೆಯ ಸೇತುವೆ ಇವತ್ತು ಆ ರಾಜ್ಯದ ಜನ, ಆ ಭಾಗದ ಜನರಿಗೆ ಸಿಕ್ಕಿದೆ, ಖುಷಿ ಬಿಡಬೇಕು, ಕೊಟ್ಟಿದ್ದಾರೆ, ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಇದಕ್ಕೆ ಯಾಕೆ ರಾಜಕೀಯ ಮಾಡಿ ಸಾಯ್ತೀರಿ? ಏನು ನಿಮ್ಮ ಅಪ್ಪನ ಮನೆಯಿಂದ ತಂದಿರ್ತಾರಾ? ಅಥವಾ ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದಿದ್ರೆ ನೀನು ಮಾಡು, ರಾಜಕೀಯ ಮಾಡ್ಕೋದು, ನೀನು ಪಕ್ಷದ ಕಾರ್ಯಕ್ರಮ ಮಾಡ್ಕೊಳ್ಳಿ. ಇದು ಸರ್ಕಾರದ, ಕೇಂದ್ರ ಸರ್ಕಾರದ ದುಡ್ಡು, ರಾಜ್ಯ ಸರ್ಕಾರದ ದುಡ್ಡು ಬಂದು ನಾವು ರಾಜಕೀಯ ಮಾಡ್ತೀವ? ಸರ್ಕಾರ ಕೊಟ್ಟಿದೆ ಅಂತ ಹೇಳ್ತೀವಿ. ಈ ಥರ ರಾಜಕೀಯ ಗೊಂದಲ ಮಾಡೋಕ್ಕೆ ಹೋಗಬೇಡಿ. ನಾನು ಸಹ 2 ವರ್ಷದಲ್ಲಿ ಈ ಸೇತುವೆ ಆಗಬೇಕು ಅನ್ನೋದೇ ಪಣ ತೊಟ್ಟು ಆ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಭಾಗದ ಜನರಲ್ಲಿ ಸೇತುವೆ ಆಗಬೇಕಂತ ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಹೇಳಿ ಕೆಲಸ ಮಾಡಿಸಿದ್ದೀನಿ. ನಾನು ಯಾವತ್ತೂ ಒಂದು ಚೂರು ಅಡ್ಡ ಹಾಕೋಕ್ಕಾಗಿಲ್ಲ. ನಾನು ಅಡ್ಡ ಹಾಕಿದರೆ ಹಾಕೋ ಅವಕಾಶ ನನಗಿತ್ತು, ನಾನು ಮಾಡ್ಬೇಕು, ಏನು ಬೇಕಾದ್ರೂ ಮಾಡೋಕ್ಕಿತ್ತು. ಇವ್ರು ಮಾಡಿಲ್ಲ, ಪಾಪಿಗಳೆಲ್ಲ ಸೇರಿಕೊಂಡು. ಇದೇ ರಾಘವೇಂದ್ರ, ಇದೇ ಈ ಪಾಪಿ ಹಾಲಪ್ಪ ಸಿಗಂದೂರು ಸೇತುವೆ ಆಗ್ಬೇಕಂತೇಳಿ ನಮ್ಮ ಹಸಿರು ಸೇತುವೆಯನ್ನು ಕೊಲಾಪ್ಸ್ ಮಾಡ್ದ. 5 ವರ್ಷ ಏನೂ ಇಲ್ಲ, ಅದು ಹಂಗೆ ನಿಂತೋಗ್ಬಿಡ್ತು. ನೋಡಿದ್ರೆ ಟೆಕ್ನಿಕ್ ಪ್ರಾಬ್ಲಮ್, ಆ ಪ್ರಾಬ್ಲಮ್, ಈ ಪ್ರಾಬ್ಲಮ್ ಅಂದ ಸುಳ್ಳು ಸುಳ್ಳೆ. ಅಂದರೆ ಏನು ದುಡ್ಡಿಗೆ ಹೋಗಿದ್ನೋ ಏನು ಹೋಗಿದ್ದೋ ಗೊತ್ತಿಲ್ಲ, ಕೆಲಸ ನಿಲ್ಲಿಸಿದ್ದ. ಆದರೆ ನಾವು ಬಂದು ಆಮೇಲೆ ಗಲಾಟೆ ಮಾಡಿ ನಾನು ಅಲ್ಲಿ ಸ್ಟ್ರೈಕ್ ಮಾಡಿದ್ವಿ ನಾವೆಲ್ಲರೂ ಸೇರಿದ ಮೇಲೆ. ಆವಾಗ ಒಂದು 15 ಕೋಟಿನೇ ಏನೋ ಒಂದು ಬಿಡುಗಡೆ ಮಾಡಿಸಿದ್ದ ಸುಮ್ಮನೆ ನಾಟಕಕ್ಕೆ. ಆದರೆ ಈಗ 45ರಿಂದ 55 ಲಕ್ಷ ಕೋಟಿ ರೂಪಾಯಿ ನಾನೇ ಕೊಟ್ಟು ಇವತ್ತು ಸೇತುವೆ ರೆಡಿ ಆಗ್ತಾಯಿದೆ. ಮುಂದಿನ ಮಾರ್ಚ್ ಏಪ್ರಿಲ್ ನಾವು ಸೇತುವೆ ಉದ್ಘಾಟನೆ ಮಾಡ್ತೀವಿ, ಅದ್ಧೂರಿಯಾಗಿ ಮಾಡ್ತೀವಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಕರೆಸಿ ನಾವು ಕೆಲಸ ಮಾಡಿ ಅದನ್ನು ಉದ್ಘಾಟನೆ ಮಾಡ್ತೀವಿ.
ಸರ್, ಈಗ ಸೇತುವೆ ಆಗಿರೋದ್ರಿಂದ ಬಹಳಷ್ಟು ಜನಕ್ಕೆ ಅನುಕೂಲ ಆಯಿತು. ಸಂಜೆ 6 ಗಂಟೆ ಮೇಲೆ ಲಾಂಚ್ ಓಡಾಡ್ತಿರ್ಲಿಲ್ಲ, ಆಂಬ್ಯುಲೆನ್ಸ್ ಓಡಾಟಕ್ಕೆ ಅನುಕೂಲ ಆಯಿತು, ಆ ಪ್ರವಾಸಿಗರು ಹೆಚ್ಚಾಯಿತು.
ಟೈಮಿಂಗ್ಸ್ ಉಳಿತಾಯ ಇದೆ. ಈಗ 2 ಅವರ್ ಕಾಯಬೇಕಾಯಿತು ಒಂದು ಈ ಕಡೆಯಿಂದ ಆ ಕಡೆ ಹೋಗ್ಬೇಕಂದ್ರೆ.
ಹೌದು, ಅಲ್ಲ ಒಳ್ಳೆಯದೇ ಇದು. ಸೇತುವೆ ಆಗಿದ್ದು ಯಡಿಯೂರಪ್ಪನವ್ರ ಕಲ್ಪನೆ ಆಗಿತ್ತು, ಮಾಡಿದ್ದಾರೆ. ನಾನು ಅಭಿನಂದನೆ ಹೇಳಿದ್ದೇನೆ. ಇದರಲ್ಲಿ ಎರಡು ಮಾತಿಲ್ಲ. ಆ ಭಾಗದ ಜನರಿಗೆ ಅನುಕೂಲ ಆಗಿದೆ. ಪಾಪ ಇಷ್ಟು ವರ್ಷಗಳ ಕಾಲ ಮುಳುಗಡೆಯಾಗಿ ಅಲ್ಲಿದ್ದಂಥವ್ರು ಇವತ್ತು ಆರಾಮಾಗಿ ಓಡಾಡ್ಕೊಂಡು ಓಡಾಡ ಅನುಕೂಲ ಆಗಿದೆ. ಹಾಗೆ ಮುಳುಗಡೆ ಆದಂಥ ಆ ಭಾಗದಲ್ಲೂ ಇದ್ದಾರಲ್ಲ, ಹಸಿರುಮಕ್ಕಿ ಸೇತುವೆ ಭಾಗದಲ್ಲಿ ಮುಳುಗಡೆ ಆದವರು ಇದ್ದಾರಲ್ಲ, ಅವ್ರಿಗೆ ಯಾಕೆ ನೀವು ಅನ್ಯಾಯ ಮಾಡಿದ್ರಿ?
ಯಾವ ರೀತಿ ಅನುಕೂಲ ಆಯಿತು? ಯಾವ ಯಾವ ರೀತಿ ಅನುಕೂಲ ಆಗತ್ತೆ ಸರ್ ಈಗ?
ಏನಂದರೆ, ಒಂದು ಹಿಂದೆ ಡಾಕ್ಟ್ರ್ ಕರ್ಕೊಂಬರ್ಬೇಕಾದ್ರೆ ಅಥವಾ ಡಾಕ್ಟ್ರ್ ಹತ್ರ ಬರಬೇಕಂತ ಇದ್ದರೆ ಸುತ್ತಾಕಿ 70-80 ಕಿಲೋಮೀಟ್ರ್ ಹೋಗಬೇಕಾಯ್ತು. ಈಗ ಏನು ತೊಂದರೆ ಇಲ್ಲ, ಎಷ್ಟೊತ್ತಿಗೆ ಬೇಕಾದರೂ ಹೋಗ್ಬೋದು. ಅದೊಂದು ಅನುಕೂಲ ಆಯಿತು. ಆಸ್ಪತ್ರೆ ಬರಲಿಕ್ಕೆ ಅನುಕೂಲ ಆಯಿತು, ಮತ್ತು ಕಾಲೇಜಿಗೆ ಹೋಗಲಿಕ್ಕೆಲ್ಲ ಅನುಕೂಲ ಆಯಿತು. ಏನು ಲಾಂಚಿಗೆ ಕಾಯೋಬೇಕಾ ಅವಶ್ಯಕತೆ ಇಲ್ಲ. ಮತ್ತು ಆ ಭಾಗದ ಅಭಿವೃದ್ಧಿನೂ ಆಗುತ್ತೆ, ಒಂದಿಷ್ಟು ಅಭಿವೃದ್ಧಿಯನ್ನು ಹೊಂದ್ತಾರೆ. ಯಾವ ನಿರಾಶ್ರಿತರು ಅನ್ನೋದು ಇತ್ತಲ್ಲ, ಅದೆಲ್ಲ ಹೋಗ್ಲಾಟ ಆಯ್ತು. ಸಾಕಾ?